ಮಾದಕ ದ್ರವ್ಯ ಹಾಗೂ ಸೈಬರ್ ಅಪರಾಧ ಮುಕ್ತ ಕರ್ನಾಟಕ ಇದರ ಎರಡನೇ ಆವೃತ್ತಿ ಕರ್ನಾಟಕ ಪೊಲೀಸ್ ಓಟ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವು ಮಾರ್ಚ್ ಒಂಬತ್ತರಂದು ಬೆಳಗ್ಗೆ ಆರು ಗಂಟೆಗೆ ಕಾರವಾರದ ರವೀಂದ್ರನಾಥ್ ಠಾಗೋರ್ ಕಡಲ ತೀರದಲ್ಲಿ ನಡೆಯಲಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಮನವಿ ಮಾಡಿದ್ದಾರೆ. ಈ ಓಟದಲ್ಲಿ ಪ್ರಮುಖವಾಗಿ ಖ್ಯಾತ ಸಿನಿಮಾ ನಟಿ ಬೃಂದಾ ಆಚಾರ್ಯ, ಜಯಾ ಪಥೇರಿಯಾ, ಅದಿತಿ ಶ್ರೀವಾತ್ಸವ, ದಿಶಾ ಸಡಕ್, ಪವಿತ್ರ, ಖ್ಯಾತ ನಿರೂಪಕ ಯೋಗೇಶ್ ಮಿರ್ಜಾನ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ.
ಎಲ್ಲರೂ ನಮಸ್ಕಾರ. ಆ, ಉತ್ತರ ಕನ್ನಡ ಎಸ್ ಪಿ ಎಂ ನಾರಾಯಣ ಮಾಡೋ ಎಲ್ಲ ನಮಸ್ಕಾರಗಳು. ಮಾದಕ ದ್ರವ್ಯ ಹಾಗೂ ಸೈಬರ್ ಅಪರಾಧ ಮುಕ್ತ ಕರ್ನಾಟಕಕ್ಕಾಗಿ ಎರಡನೇ ಆವೃತ್ತಿಯ ಕರ್ನಾಟಕ ಪೊಲೀಸ್ ಓಟ ಎರಡ್ ಸಾವಿರದ ಇಪ್ಪತ್ತೈದು ಆ, ಒಂಬತ್ತನೇ ಮಾರ್ಚ್ ಭಾನುವಾರ ಕಾರವಾರದ ರವೀಂದ್ರನಾಥ್ ಆ, ಠಾಕೂರ್ ಬೀಚಲ್ಲಿ ಪ್ರಾರಂಭವಾಗಲಿದೆ. ಈ ಓಟದಲ್ಲಿ ಸಾರ್ವಜನಿಕರು, ಓಟಗಾರರು ಪಾಲ್ಗೊಳ್ಳಬೇಕು. ಆಕರ್ಷಕವಾದಂಥ ಬಹುಮಾನಗಳನ್ನ, ಹದಿನೈದು ಪೊಲೀಸ್ ಆ, ಮೆಡಲ್ಗಳನ್ನ ಪಡ್ಕೊಳ್ಳೋದಕ್ಕೆ ಜೊತೆಗೆ ಭಾಗವಹಿಸಿದ ಎಲ್ಲ ಫಿನಿಷರ್ಗೆ ಸಹ ಪದಕಗಳು ಮತ್ತು ಪ್ರಶಸ್ತಿ ಪತ್ರಗಳನ್ನ ಜಿಲ್ಲಾ ಆಡಳಿತದಿಂದ ನಾವು ನೀಡುವಂತ ವ್ಯವಸ್ಥೆ ಮಾಡಿದ್ದೇವೆ. ಸನ್ಮಾನ್ಯ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ತುಂಬಾ ಜನ ಸೆಲೆಬ್ರಿಟೀಸ್ ಇದರಲ್ಲಿ ನೇವಿ ಆ, ಮತ್ತೆ ಕೋಸ್ಟ್ ಗಾರ್ಡ್ ಇಂದ, ಕೆಪಿಸಿಎಲ್ ಕೈಗಾದಿಂದ ಎಲ್ಲ ಓಟಗಾರರು ಮತ್ತು ನಮ್ಮ ಪೊಲೀಸ್ ಫ್ಯಾಮಿಲಿಗಳಿಂದ, ಹೋಮ್ ಗಾರ್ಡ್ಸ್ ಇಂದ ಎಲ್ಲರೂ ಬರ್ತಾ ಇದ್ದಾರೆ. ತಾವು ದಯವಿಟ್ಟು ಬನ್ನಿ. ಇದು ಬೆಳಗ್ಗೆ ಆರು ಗಂಟೆಗೆ ಭಾನುವಾರ ಒಂಬತ್ತನೇ ತಾರೀಕು ಆ, ರವೀಂದ್ರನಾಥ್ ಠಾಗೂರ್ ಬೀಚಲ್ಲಿ ಪ್ರಾರಂಭವಾಗಿ ಜುಂಬಾ ಡ್ಯಾನ್ಸ್ ಇಂದ built circle, Savita circle, Maladevi ground, Kajubag circle, Arjun theatre circle ಮತ್ತೆ ಎಸ್ ಪಿ ಆಫೀಸ್ ಸರ್ಕಲ್ ಇಂದ ತಿರ್ಗಾ ಅದೇ ಆ, ಭಾಗಕ್ಕೆ ಬಂದು ಫಿನಿಶ್ ಆಗಲಿದೆ. ಅಲ್ಲಿಯೂ ಸಹ ಪದಕ ಪ- ಪದಕ ಪ್ರಮಾಣ ಪತ್ರ ವಿತರಿಸುವಂತ ಒಂದು ಕಾರ್ಯಕ್ರಮ ನಡೆಯುತ್ತೆ. ಆ, ಮೊದಲ ಮೂರು ಓಟರಿಗೆ ನಾವು ಆಕರ್ಷಕವಾದಂತ ಒಂದು ಬಹುಮಾನಗಳನ್ನು ಸಹ ನಾವು ಕೊಡ್ತಾ ಇದೀವಿ. ಈಗಾಗಲೇ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ದಯವಿಟ್ಟು ಎಲ್ಲ ರಿಜಿಸ್ಟರ್ ಮಾಡಿ. ಆ, ಉತ್ತಮ ಆ, ಕರ್ನಾಟಕಕ್ಕಾಗಿ, ಆ, ದ- ಮಾದಕ ವಸ್ತು ಆ, ಮುಕ್ತ ಮತ್ತು ಸೈಬರ್ ಅಪರಾಧ ಮುಕ್ತ ಕರ್ನಾಟಕಕ್ಕಾಗಿ ನಮ್ಮ ಮುಂದಿಗೆ ತಾವೆಲ್ಲರೂ ಕೈ ಜೋಡಿಸ್ತೀರಂತ ನಾನು ನಿಮ್ಮನ್ನ ಆ, ಆಹ್ವಾನಿಸ್ತಿದ್ದೇನೆ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಬೃಂದಾ ಆಚಾರ್ಯ. ಇದೇ ಭಾನುವಾರ, ಅಂದ್ರೆ ಒಂಬತ್ತನೇ ತಾರೀಕು, ಕರ್ನಾಟಕ ಸ್ಟೇಟ್ ಪೊಲೀಸ್ ಅಂಡ್ ಉತ್ತರ ಕನ್ನಡ ಡಿಸ್ಟ್ರಿಕ್ಟ್ ಪೊಲೀಸ್ ಕಡೆಯಿಂದ ನಡೀತಾ ಇರುವಂತಹ drug free and cyber crime free campaign ನ ಫೈವ್ ಕೆ ಮ್ಯಾರಥಾನ್ ಅಲ್ಲಿ ನಾನು ಭಾಗಿಯಾಗ್ತಾ ಇದ್ದೀನಿ. ನಾನು ಹೇಳ್ದಾಗೇನೆ ಈ ಭಾನುವಾರ ನಡೀತಾ ಇದೆ, ರವೀಂದ್ರನಾಥ್ ಟಗೋರ್ ಬೀಚ್, ಕಾರವಾರ್. ಇದು ಸ್ಟಾರ್ಟಿಂಗ್ ಪಾಯಿಂಟ್. ನೀವು ಈ ಮ್ಯಾರಥಾನ್ ಅಲ್ಲಿ ಭಾಗಿಯಾಗಬಹುದು and win exciting prizes. Medals ಇದೆ, ಸರ್ಟಿಫಿಕೇಟ್ಸ್ ಇದೆ, ಆಲ್ಸೋ ಕ್ಯಾಶ್ ಪ್ರೈಸಸ್. ಈ ಮ್ಯಾರಥಾನ್ ಅಲ್ಲಿ ನೀವು ಭಾಗಿಯಾಗಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತೀನಿ. Thank you.
Hi guys, I'm Aditi Srivastav and I'm coming to Karwar for Karnataka State Police in a marathon run, five kilometer. It is all for drug and cyber free Karnataka. So guys, please do join us and come there. See you there. Bye bye.
Namaskaram Karnataka, Namaskaram Karwar. So I'm Jaya Pateria. I'm coming from Bhopal, Madhya Pradesh. So I'm coming to your state for five K marathon run in Karwar, Rabindranath Tagore Beach. We are going to do five K marathon run for drug-free Karnataka. So I welcome you all. Please come and support us in our efforts to make Karnataka drug-free. So thank you so much everyone. See you on the morning of ninth March in Rabindranath Tagore Beach in Karwar. Thank you so much. Namaskaram.
Me, Disha Sadak, and something exciting thing I'm going to tell you all today, that is key on ninth March there will be an event from Uttar Karnataka District Police, and this event will be conducted in Rabindranath Tagore Beach. So this event is five kilometers of marathon run. So I want you all to participate in this event because this is basically done because of uh, drug free and crime free. The winner people will be getting medals, cash and certificate. So one more exciting thing is ki I'm really very happy to announce that even I'm coming on this day and taking a Zumba session for every one of you people. So this will be a great fun with great energy. So I want you all to participate so that we can have fun together, dance together, and I can't wait for it. Thank
ಹಾ ಎಲ್ಲರಿಗೂ ನಮಸ್ಕಾರ. ನಾನು ಆಂಕರ್ ಯೋಗೇಶ್ ಮಿರ್ಜಾನ್ ಮಾತಾಡ್ತಾ ಇದ್ದೀನಿ. ಇದೇ ಬರುವಂತ ದಿನಾಂಕ ಒಂಬತ್ತನೇ ತಾರೀಕು ರವಿವಾರ ಬೆಳಿಗ್ಗೆ ಆರು ಗಂಟೆಯಿಂದ ಕಾರವಾರದ ರವೀಂದ್ರನಾಥ್ ಠಾಗೋರ್ ಬೀಚ್ನಿಂದ ಪ್ರಾರಂಭಗೊಂಡು ಐದು ಕಿಲೋಮೀಟರ್ಗಳ ಒಂದು ಬಿಗ್ ಮ್ಯಾರಥಾನ್ ನಡೀತಾ ಇದೆ. ಇದು ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದಕ್ಷ ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ರೀಯುತ ಎಂ ನಾರಾಯಣ್ ಸರ್ ಅವರ ನೇತೃತ್ವದಲ್ಲಿ ಈ ಒಂದು ಮ್ಯಾರಥಾನ್ ನಡೀತಾ ಇರುವಂತದ್ದು. ಇದರ ಮುಖ್ಯ ಉದ್ದೇಶ ಯುವಕರಲ್ಲಿ ಡ್ರಗ್ಸ್ ಕುರಿತಾದಂತಹ ಜಾಗೃತಿಯನ್ನ ಮೂಡಿಸುವಂತದ್ದು ಹಾಗೂ ಅಪರಾಧ ತಡೆಯನ್ನ ಮುಖ್ಯ ಉದ್ದೇಶವನ್ನಾಗಿಟ್ಟುಕೊಂಡು ಈ ಒಂದು ಮ್ಯಾರಥಾನ್ ಅನ್ನ ಆಯೋಜನೆ ಮಾಡಲಾಗಿದೆ. ಇದಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲರೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಮ್ಯಾರಥಾನ್ ಅನ್ನ ಸಕ್ಸಸ್ ಮಾಡೋಣ. ಒಂದು ಪೊಲೀಸ್ ಇಲಾಖೆ ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಇವೆಂಟ್ ಅನ್ನ ಮಾಡ್ತಾ ಇದೆ. ನಾವೆಲ್ಲರೂ ಕೂಡ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋಣ. ನಾನು ಕೂಡ ಕಾರ್ಯಕ್ರಮವನ್ನ ನಿರೂಪಿಸೋದಕ್ಕೆ ಅಲ್ಲಿ ಬರ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ಸೇರೋಣ, ಆ, ಈ ಒಂದು ಇವೆಂಟ್ ಅನ್ನ ಸಕ್ಸಸ್ಫುಲ್ ಮಾಡೋಣ. Thank you so much.